ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Dr.Rakesh. ಇವರ ಹೆಸರು ಯಶೋದಮ್ಮ ಅಂತ, ಚಿತ್ರದುರ್ಗ ಜಿಲ್ಲೆಯ ಹಿರೇಗುಂಟ್ನೂರು ಗ್ರಾಮದವರು. ಇವರಿಗೆ ಕನಿಷ್ಠ ಅಂದರೆ 20 ವರ್ಷದಿಂದ ಸಿವಿಯರ್ ಮಂಡಿ ನೋವು ಮತ್ತು ಎಲ್ಲ ಜಾಯಿಂಟ್ಸ್ ಕೂಡ ಪೇಯ್ನು ಇತ್ತು. ಸೊ ಅವರು ಲೈಕ್ ಯೂಟ್ಯೂಬ್ ನೋಡ್ಕೊಂಡು ನಮ್ಮ ಹಾಸ್ಪಿಟ್ಲಿಗೆ ಬಂದರು. ಇವ್ರ ಮಗಳು ಕೂಡ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಸೀನಿಯರ್ ಸ್ಟಾಫ್ ನರ್ಸ್ ಆಗಿದ್ದಾರೆ. ಅವರೇ ಅವ್ರ ಮಗಳು. ಸೊ ಇವರ ಒಂದು ಕೇಸ್ ಬಗ್ಗೆ ನಾನು ಡಿಸ್ಕಸ್ ಮಾಡಬೇಕು. RHEUMATOID ARTHRITIS ಮತ್ತು ಅದು ಮಂಡಿಗೆ ಯಾವ ಥರ ಅದು ಜಾಸ್ತಿ ಆಯಿತು ಅಂತಕ್ಕಂಥದ್ದನ್ನು ನಾನು ಡಿಸ್ಕಸ್ ಮಾಡ್ತೀನಿ ಅವರ ಒಂದು ವಿಡಿಯೋದ ಮುಖಾಂತರ, ಮತ್ತು ಆ ಒಂದು ಸೈನ್ಸ್ ಏನು ಹೇಳುತ್ತೆ ಅಂತಕ್ಕಂಥ ವಿಚಾರದ ಮುಖಾಂತರ ನಿಮ್ಗೆ ಹೇಳ್ತೀನಿ. ಮತ್ತು ಕೆಲವು ಟಿಪ್ಸ್ಗಳನ್ನೂ ಕೊಡ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಇದು ಬಿಫೋರ್ ವಿಡಿಯೋ. ಸೊ ಇದು 5 ದಿನ ನಾವು ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಅವರು 20 ವರ್ಷಗಳ ಕಾಲ ಅದರಿಂದ ಸಫರ್ ಮಾಡಿ ಆಲ್ಮೋಸ್ಟ್ ವಾಕರ್ ಹಿಡ್ಕೊಂಡು ನಡೆಯೋ ಥರ ಆಗಿದ್ದಂಥವ್ರು 5 ಡೇಸ್ ಅಲ್ಲೇ ಅಡ್ಮಿಷನ್ ಮಾಡ್ಕೊಂಡು ಟ್ರೀಟ್ಮೆಂಟ್ ಮಾಡಿದ ಮೇಲೆ ಸೊ ವಿತೌಟ್ ಸಪೋರ್ಟು ಅವರು ಯಾರ್ದೋ ಒಂದು ಆಸರೆ ಇಲ್ದಂಗೆ ಆರಾಮಾಗಿ ನಡೆಯೋ ಥರ ಆಗಿದ್ದಾರೆ. ನಮ್ಮ ಪ್ರಕಾರ ಒಂದು 60 to 70% recovery ಆಗಿದ್ದಾರೆ. ಬಟ್ ಇನ್ನೂ ಮೆಟ್ಲಿಳಿಯೋದು, ಹತ್ತೋದು ಅದೆಲ್ಲ ರೆಡಿ ಆಗಬೇಕು. ಅದು in the due course of time ready ಆಗ್ತಾರೆ. ಸೊ ಇವ್ರಿಗೆ 20 ಇಯರ್ಸ್ ಬ್ಯಾಕು ಇವ್ರಿಗೆ RHEUMATOID ARTHRITIS ಅಂತ ಸ್ಟಾರ್ಟ್ ಆಗುತ್ತೆ. ಅದನ್ನು ಆಲ್ಮೋಸ್ಟ್ ಎಲ್ಲ ಕಡೆ ಎಲ್ಲ ಹಾಸ್ಪಿಟ್ಲು, ಆಯುರ್ವೇದ, ಹೋಮಿಯೋಪತಿ, ಯುನಾನಿ ಎಲ್ಲನೂ ತೋರಿಸ್ತಾರೆ. ಸ್ವಲ್ಪ ಮೆಡಿಕಲ್ ಫೀಲ್ಡ್ ಟಚ್ ಇದ್ದಿದ್ದರಿಂದ ಅವ್ರ ಮಗಳಿಗೆ ಆಲ್ಮೋಸ್ಟ್ ಎಲ್ಲ ಹಾಸ್ಪಿಟ್ಲ್ಗಳು ಹೋಗಿ ಬರ್ತಾರೆ. ಬಟ್ ಸ್ಟಿಲ್ ಅವ್ರಿಗೆ ಪೇಯ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ಯಾವುದೇ ರೀತಿಯಲ್ಲೂ ಕೂಡ ಕಡಿಮೆ ಆಗಲ್ಲ, ಅಷ್ಟು ಸಿವಿಯರಾಗೆ ಪೇಯ್ನ್ ಇರುತ್ತೆ. ಸೊ ಇದು ಟ್ರೀಟ್ಮೆಂಟ್ ಆದಮೇಲೆ ಬಂದಿರತಕ್ಕಂಥ ವಿಡಿಯೋ, ವಿತೌಟ್ ಸಪೋರ್ಟು ಆರಾಮಾಗಿ ನಡೀತಿರ್ತಕ್ಕಂಥದ್ದು. ಮತ್ತು ಪೇಯ್ನ್ ಕೂಡ ಇಲ್ಲ. ಅವ್ರ ಮುಖದಲ್ಲೇ ಮುಖದ ಚಹರೆ ನೋಡಿದರೆ ಪೇಯ್ನು ಏನು ಇಲ್ಲದಿರೋ ಥರನೇ ಇದೆ. ಸೊ ಈ ಥರ ಒಂದು ನೋಡಿ, ಅಲ್ಲಿ ವಾಕರ್ ಮುಂಚೆ ಇಟ್ಕೊಂಡು ಅದೇ ವಾಕರ್ ಇಟ್ಕೊಂಡು ನಡೀತಾ ಇದ್ರಿ, ಆ ವಾಕರ್ ಪಕ್ಕ ಇದೆ, ಅವರು ಆರಾಮಾಗಿ ನಡೀತಾ ಇದ್ದಾರೆ. ಸೊ ಇದು ಸ್ನೇಹಿತರೆ, RHEUMATOID ARTHRITIS ಅಂತಕ್ಕಂಥದ್ದು ನಮ್ಮ ದೇಹದ ಎಲ್ಲ ಜಾಯಿಂಟ್ಸ್ನೂ ಕೂಡ ಇನ್ವಾಲ್ವ್ ಮಾಡ್ತಾ ಹೋಗುತ್ತೆ. ಎಲ್ಲ ಜಾಯಿಂಟ್ಸು ಅಂತಂದರೆ ಫಸ್ಟು ಸ್ಟಾರ್ಟ್ ಆಗೋದು ಕಾಲು ಬೆರಳು, ಕೈ ಬೆರಳು, ಜೊತೆಗೆ ಕಾಲು ಬೆರಳಿಗೂ ಬರೋದು, ಆ್ಯಂಕಲ್ ಜಾಯಿಂಟ್ಸ್ ಬರ್ಬೋದು. ಮತ್ತು ಹಾಗೆ ಮುಂದುವರಿತಾ ನಮ್ಮ ಏನು ಭುಜ ಮತ್ತು ಮೊಣಕೈ ಆ ಥರ ಎಲ್ಲ ಜಾಯಿಂಟ್ಸ್ಗೂ ಬರ್ತಾ ಹೋಗುತ್ತೆ. ಇವ್ರದ್ದು ಹೆಂಗೆ ಮಂಡಿ ಮೇಯ್ನ್ಲಿ ಇದ್ದಿದ್ದು ಮಂಡಿ ಸಿವಿಯರ್ ಅಂದರೆ ಸಿವಿಯರ್ ಮಂಡಿ ಪೇಯ್ನ್ ಇತ್ತು. ಆ ಮಂಡಿ ಪೇಯ್ನ್ಗೆ ಅದು ಹೆಂಗೆ ಅಂತಂದರೆ ಆಸ್ಟಿಯೋ ಆರ್ಥರೈಟಿಸ್ ಮತ್ತು rheumatoid arthritis of knee joints ಅಂತ ಇರುತ್ತೆ. ಆಸ್ಟಿಯೋ ಆರ್ಥರೈಟಿಸ್ ಅಂದರೆ ಜಸ್ಟು ಆ ಜಾಯಿಂಟು ಜಸ್ಟು ಕಾರ್ಟಿಲೇಜು ಸೌದಿರುತ್ತೆ ಅಂತಕ್ಕಂಥದ್ದನ್ನು ಹೇಳ್ಬೋದು. ಇದು rheumatoid arthritis of, but rheumatoid arthritis of knee joint ಅಂತಂದರೆ ಆ ಜಾಯಿಂಟ್ಸು ಸವೆದ್ರ ಜೊತೆಗೆ ಸುತ್ತಮುತ್ತ ವಾಟರ್ ಕಲೆಕ್ಷನ್ ಆಗೋದು, ಮತ್ತು ಸಿವಿಯರ್ ಡಿಜನ್ರೇಷನ್ ಆಗೋದು, ಮತ್ತು ಜಾಯಿಂಟೇ ಡಿಸ್ಟ್ರಾಯ್ ಆಗೋದು, ಕಾರ್ಟಿಲೇಜ್ಗಳೆಲ್ಲ ಡಿಸ್ಟ್ರಾಯ್ ಆಗೋದು, ಮತ್ತು ಕಂಟಿನ್ಯೂಯಸ್ ಆಫ್ ಊತ ಸೇರ್ಕೊಳೋದು, ಇನ್ಫ್ಲಮೇಷನ್ ಆಗೋದು, ಆ ಥರ ಆಗುತ್ತೆ. ಸೊ ಈ ನೀ ಜಾಯಿಂಟ್ ಪೈನ್ನ ಆಸ್ಟಿಯೋ ಆರ್ಥರೈಟಿಸ್ ಮತ್ತು rheumatoid arthritis of knee joint ಇವೆರಡೂ ಕನ್ಫ್ಯೂಸ್ ಆಗಿಬಿಟ್ಟು ನಾವು ಟ್ರೀಟ್ಮೆಂಟ್ ಮಾಡುವಾಗ ಸೊ ಅಷ್ಟು ರಿಸಲ್ಟ್ ಬರೋಲ್ಲ. ಅವರು ಕೂಡ ಮಂಡಿಗೆ ಇಂಜೆಕ್ಷನ್ ಹಾಕ್ಕೊಂಡಿದ್ರು, ಮುಂಚೆ ಸ್ಟೆರಾಯ್ಡ್ ಇಂಜೆಕ್ಷನ್ ಹಾಕ್ಕೊಂಡಿದ್ರು. ಸೊ ಆದರೂ ಕೂಡ ಅವ್ರಿಗೆ ಏನೂ ಬಂದಿಲ್ಲ ರಿಸಲ್ಟು. ಸೊ ಒಂದು 3-4 ಟೈಮ್ಸ್ ಹಾಕ್ಕೊಂಡಿದ್ದಾರಂತೆ ಮಂಡಿಗೆ ಸ್ಟೆರಾಯ್ಡ್ ಇಂಜೆಕ್ಷನ್ನು. ಸೊ ಇಲ್ಲಿ ಅವ್ರಿಗೆ ಪೇಯ್ನ್ ಹೆಂಗೆ ಇಲ್ಲಿ ಕಡಿಮೆ ಆಯಿತು ಅಂತಂದರೆ, ಫಸ್ಟು ರುಮಟಾಯ್ಡ್ ಆರ್ಥ್ರೈಟಿಸ್ ನಾವು ಡಯಾಗ್ನೋಸಿಸ್ ಮಾಡೋದು, ಈಗ ಟ್ರೀಟ್ಮೆಂಟು ಬೇಕಾದ್ರೆ ಯಾರು ಬೇಕಾದ್ರೂ ಕೊಡ್ಬೋದು. ಟ್ರೀಟ್ಮೆಂಟ್ ಕೊಡೋದ್ರಲ್ಲೂ ಕೂಡ ಅದರಲ್ಲೂ ಕೂಡ ಎಷ್ಟೊಂದು ಪ್ರೋಟೋಕಾಲ್ಸ್ ಇರುತ್ತದೆ. ಬಟ್ ಡಯಾಗ್ನೋಸಿಸ್ಸು ಕನ್ಫರ್ಮಾಗಿ ಆಗಬೇಕು. ಇವ್ರದ್ದು ನೀ ಜಾಯಿಂಟ್ ಸಿವಿಯರ್ ಪೇಯ್ನ್ ಇದೆ ಮತ್ತು ಎಲ್ಲ ಜಾಯಿಂಟ್ಸ್ಗಳು ಪೇಯ್ನ್ ಇದೆ ಅಂತ, ಮತ್ತು RA positive ಇದೆ ಅಂತ ಅನ್ನುವಾಗ ಇದು ರುಮಟಾಯ್ಡ್ ಆರ್ಥರೈಟಿಸು, ಇದು ನೀ ಜಾಯಿಂಟ್ ಅಫೆಕ್ಟ್ ಆಗಿರೋದು ರುಮಟಾಯ್ಡ್ ಆರ್ಥರೈಟಿಸಿಂದ ಅಫೆಕ್ಟ್ ಆಗಿದೆ ಅಂತಕ್ಕಂಥದ್ದು. ಇವರಿಗೆ 10 ವರ್ಷ 20 ವರ್ಷದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ಕಾಯಿಲೆ ಒಂದು 10 ವರ್ಷ ಆದಮೇಲೆ ಡಯಾಬಿಟಿಸ್ ಸ್ಟಾರ್ಟ್ ಆಗಿದೆ. ಡಯಾಬಿಟಿಸ್ ಸ್ಟಾರ್ಟ್ ಆದಮೇಲೆ ಮಾಮೂಲಿ ಎಲ್ಲ ಕಡೆ ಹೇಳ್ದಂಗೆ ಚಪಾತಿ ಚಪಾತಿ ತಿನ್ನಿ, ಉಪ್ಪಿಟ್ಟು ತಿನ್ನಿ, ಮತ್ತು ಮೂಳೆಗಳು ಗಟ್ಟಿಯಾಗೋದಕ್ಕೆ ಹಾಲು ಕುಡೀರಿ, ಇದೇ ಥರದಾಗಿರ್ತಕ್ಕಂಥ ಇನ್ಫಾರ್ಮೇಷನ್ ಎಲ್ಲ ಸಿಕ್ಕಿದೆ. ಅವರು ನನಗೆ ಮೂಳೆ ಗಟ್ಟಿ ಆಗಬೇಕು ಅಂತ ದಿನ ಒಂದು ಲೋಟ ಹಾಲು ಕುಡಿಯೋದು, ಮತ್ತು ಶುಗರ್ ಕಂಟ್ರೋಲ್ ಆಗಬೇಕಂತ ಚಪಾತಿ ತಿನ್ನೋದು, ದಿನ ಬೆಳಗ್ಗೆ ವಾರದಲ್ಲಿ 2 ದಿನ 3 ದಿನ ಉಪ್ಪಿಟ್ಟು ತಿನ್ನೋದು, ಇದೇ ಥರ ಆಗಿ ಸಿಕ್ಕಾಪಟ್ಟೆ ಪೇಯ್ನು ಹಂಗೆ ಜಾಸ್ತಿ ಆಗ್ತಾನೆ ಹೋಗಿದೆ. ಅದಕ್ಕೆ ಸ್ಟೆರಾಯ್ಡ್ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಸ್ಟೆರಾಯ್ಡ್ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಮತ್ತು ಪಥ್ಯ ಅಂತಂದರೆ ಬೇಳೆಕಾಳು ತಿನ್ನಬೇಡಿ, ಅವರೆಕಾಳು ತಿನ್ನಬೇಡಿ, ಕಡಲೆಕಾಳು ತಿನ್ನಬೇಡಿ, ಹಾಲು ಚೆನ್ನಾಗಿ ಕುಡೀರಿ, ಮತ್ತು ಇದು ಜಾಸ್ತಿ ನಾನ್ ವೆಜ್ ತಿನ್ನಿ, ಮಂಡಿ ಗಟ್ಟಿ ಆಗುತ್ತೆ. ನಾವು ನಾನ್ ವೆಜ್ ತಿನ್ನೋದಕ್ಕೆ ಬೇಡ ಅಂತೇನು ಹೇಳಲ್ಲ, ಬಟ್ಟು ಆ ಥರ ಮಾಡಿ ಅಂತ ಹೇಳುವಾಗ ಸೊ ಅದು ಕಾಯಿಲೆಗೆ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಒಂದು 360 ಡಿಗ್ರಿ ಅಪ್ರೋಚು ಸಿಕ್ಕಿಲ್ಲದೆ ಇರೋ ಕಾರಣ ಅವ್ರಿಗೆ 20 ವರ್ಷದಿಂದ ಇರ್ತಕ್ಕಂಥ ನೋವು ಈ ಲೆವೆಲಿಗೆ ತಂತು ಅವ್ರಿಗೆ. ಅಂದರೆ ವಾಕರ್ ಹಿಡ್ಕೊಂಡು ಲೆವೆಲ್ ಓಡಾಡೋ ಲೆವೆಲ್ಗೆ. ಇನ್ನೊಂದು <clears throat> 1 or 2 years ಹೋಗಿದರೆ ಅವರಿಗೆ ಖಂಡಿತವಾಗಲೂ ವೀಲ್ ಚೇರಲ್ಲಿ ಓಡಾಡ್ತಕ್ಕಂಥ ಒಂದು ಸಂದರ್ಭ ಬಂದಿರ್ಬೋದಿತ್ತು, ಬಂದಿರುತ್ತೆ ಮೋಸ್ಟ್ಲಿ. ಸೊ ಇದು ನೋಡಿ, ಇದು ಮಂಡಿ ಒಂದು ಜಾಯಿಂಟು ಈ ಥರ ಸವಿತಾ ಹೋಗುತ್ತೆ. ಈ ಥರ ಆಸ್ಟಿಯೋ ಆರ್ಥರೈಟಿಸ್ಗೂ ರುಮಟಾಯ್ಡ್ ಆರ್ಥರೈಟಿಸ್ಗೂ ಈ ಥರ ಒಂದು ಕಂಪ್ಯಾರಿಸನ್ ಕೊಟ್ಟಿದ್ದೀವಿ ಇಲ್ಲಿ. ಆಸ್ಟಿಯೋ ಆರ್ಥರೈಟಿಸಲ್ಲಿ ಯಾವ ಥರ ಆಗಿದೆ ಇದು, ಫಸ್ಟ್ ಪಿಕ್ಚರ್ ಬಂದು ಹೆಲ್ತಿ ಜಾಯಿಂಟು, ಸೆಕೆಂಡ್ ಪಿಕ್ಚರ್ ಬಂದು ಆಸ್ಟಿಯೋ ಆರ್ಥರೈಟಿಸ್, ಥರ್ಡ್ ಪಿಕ್ಚರ್ ಬಂದು ರುಮಟಾಯ್ಡ್ ಆರ್ಥರೈಟಿಸು. ಸೊ ರುಮಟಾಯ್ಡ್ ಆರ್ಥರೈಟಿಸಲ್ಲಿ ಇನ್ನೂ ಸಿವಿಯರ್ ಆಗಿ ಆಗುತ್ತೆ. ನಾವು ಜಸ್ಟ್ ಆಸ್ಟಿಯೋ ಆರ್ಥರೈಟಿಸ್ ಟ್ರೀಟ್ಮೆಂಟ್ ಕೊಡೋ ಥರ ಕೊಟ್ಟರೆ ಅದು ಒಂದು ಚೂರು ಕೂಡ ರೆಸ್ಪಾನ್ಸ್ ಮಾಡಲ್ಲ. ಸೊ ಹಂಗಾಗಿ ರುಮಟಾಯ್ಡ್ ಆರ್ಥರೈಟಿಸ್ ಕೊಡೋ ಥರ ಟ್ರೀಟ್ಮೆಂಟ್ ಕೊಡುವಾಗ ಅದು ಕಂಪ್ಲೀಟಾಗಿ ಸರಿಯಾಗುತ್ತೆ. ಸೊ ಮಂಡಿ, ಸೊ ಇದು ರುಮಟಾಯ್ಡ್ ಆರ್ಥರೈಟಿಸಲ್ಲಿ ಈ ಥರ ಆಲ್ಮೋಸ್ಟು ಡಯಾಗ್ನೋಸಿಸ್ ಇರುತ್ತೆ. ಅಂದರೆ ಫೆಟೀಗ್ ಆಗೋದು, ಮತ್ತು ಕಣ್ಣೆಲ್ಲ ಡ್ರೈ ಆಗೋದು, ಬಾಯಿ ಒಣಗುತ್ತೆ. ಸಮ್ಟೈಮ್ಸು ಅದು ಉಲ್ಬಣ ಆದರೆ ಬಾಯಲ್ಲಿ ಅಲ್ಸರ್ಸ್ ಆಗುತ್ತೆ, ತುಟಿ ಸುತ್ತಮುತ್ತ ಅಲ್ಸರ್ಸ್ ಆಗೋದು ಆ ಥರ. ಮತ್ತು ಲಂಗ್ಸಲ್ಲೂ ಕೂಡ ಸ್ಕಾರಿಂಗ್ ಆಗುತ್ತೆ. ಲಂಗ್ ಅಂದರೆ ಅವ್ರಿಗೆ ಇವಾಗ ನಾವು ರುಮಟಾಯ್ಡ್ ಆರ್ಥರೈಟಿಸ್ ಇರೋಂಥವ್ರಿಗೆ ಟ್ರೀಟ್ಮೆಂಟ್ ಕ್ಯೂರ್ ಆದಮೇಲೆ ಕೂಡ ಜೋರಾಗಿ ಓಡಾಡಿ ಅಂದರೆ ಉಪ್ಸ ಬರ್ತಾ ಇರುತ್ತೆ ಅವ್ರಿಗೆ. ಅಂದರೆ ಜಾಸ್ತಿ ಓಡಾಡೋಕ್ಕಾಗ್ತಾ ಇರಲ್ಲ, ಯಾಕಂದರೆ ಲಂಗ್ಸಲ್ಲೂ ಕೂಡ ಲೈಟಾಗಿ ಸ್ಕಾರಿಂಗ್ ಆಗುತ್ತೆ. ಅದನ್ನು ಕೂಡ ನಾರ್ಮಲ್ ಮಾಡ್ಬೋದು. ಹಾರ್ಟಲ್ಲೂ most of the time involve ಆಗುತ್ತೆ. ಡೈಜೆಸ್ಟಿವ್ ಪ್ರಾಬ್ಲಮ್ಸ್ ಅಂತೂ 100% ಇದ್ದೇ ಇರುತ್ತೆ ಅವ್ರಿಗೆ. ಗ್ಯಾಸ್ಟ್ರೈಟಿಸ್ ಇರಲೇಬೇಕು, ಬ್ಲೋಟಿಂಗ್ ಇರಲೇಬೇಕು, ಅದು ಕಂಪಲ್ಸರಿ. ಯಾಕಂದರೆ ಅದು ಸ್ಟಾರ್ಟ್ ಆಗೋದೇ ಅಲ್ಲಿಂದ ಅದು. ಆಮೇಲೆ ಸ್ಕಿನ್ ಕಂಡೀಷನ್ಸ್ ಅಂತ ಎಲ್ಲ ಡ್ರೈ ಸ್ಕಿನ್ನು, ಮತ್ತು ಸಮ್ಟೈಮ್ಸು ಸೋರಿಯಾಸಿಸ್ ಆಗ್ತಕ್ಕಂಥ ಚಾನ್ಸಸ್ ಇದ್ದೇ ಇರುತ್ತೆ ಅವ್ರಿಗೆ. ಸೋರಿಯಾಟಿಕ್ ರುಮಟಾಯ್ಡ್ ಆರ್ಥರೈಟಿಸ್ ಅಂತಕ್ಕಂಥದ್ದು ಅಡ್ವಾನ್ಸ್ ಸ್ಟೇಜಲ್ಲಿ ಬರುತ್ತೆ. ಮತ್ತು ಇನ್ಫ್ಲಮೇಷನ್ ಜಾಯಿಂಟ್ಸ್ಗಳೆಲ್ಲ ಊದ್ಕೊಂಡಿರ್ತವೆ. ಕಾರ್ಟಿಲೇಜ್ ಡ್ಯಾಮೇಜ್ ಅಂದರೆ ಎಲ್ಲ ಕಾರ್ಟಿಲೇಜ್ಗಳು ಕೂಡ ಡ್ಯಾಮೇಜ್ ಆಗಿರ್ತಕ್ಕಂಥ ಒಂದು ಕಂಡೀಷನ್ ಇರುತ್ತೆ. ಸೊ ಈ ಥರ ಇರ್ತಕ್ಕಂಥದ್ದು ಮೂಲವಾಗಿ ಇದು ಸ್ಟಾರ್ಟ್ ಆಗೋದು ಬಂದು ಕರುಳಿಂದ. ಯಾಕಂದರೆ ನಮ್ಮ ಫುಡ್ ಕೆಟ್ಟೋದ್ಮೇಲೆ ಕರುಳಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಸ್ಟಾರ್ಟ್ ಆದಮೇಲೆ ಅದು ಸ್ಲೋ ಆ್ಯಂಡ್ ಸ್ಟಡಿಯಾಗಿ, ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ಜಾಸ್ತಿ ಯಾವ ಲೆವೆಲ್ಗೆ ಆಗುತ್ತೆ ಅಂತಂದರೆ ಅದು ಲೈಕ್ ಜಾಯಿಂಟ್ಸ್ಗಳು ಬೆಳಗ್ಗೆ ಎದ್ಬಿಟ್ರೆ ಎಲ್ಲ ಜಾಯಿಂಟ್ಸ್ಗಳು ಪೇಯ್ನು ಇರುತ್ತೆ. ಒಂದು ಕೈ ಬೆರಳುಗಳಲ್ಲಿ ಕೂಡ ಸಿವಿಯರ್ ಸ್ಟಿಫ್ನೆಸ್ಸು ಪ್ಲಸ್ ಜಾಯಿಂಟ್ಸ್ ಇರುತ್ತೆ, ಪೇಯ್ನು ಮತ್ತು ಸ್ಟಿಫ್ನೆಸ್ ಎರಡೂ ಇರುತ್ತೆ. ಮತ್ತು ಕಾಲು ಜಾಯಿಂಟ್ಸ್ ಇನ್ವಾಲ್ವ್ ಆದ್ರಂತೂ ಅವ್ರು ನಡೆಯೋಕ್ಕಾಗಲ್ಲ. ಫಸ್ಟು 100 ಹೆಜ್ಜೆ 10 ಹೆಜ್ಜೆ ಇಡುವಾಗಂತೂ ಪ್ರಾಣ ಹೋಗಿರೋವಷ್ಟು ಸಂಕಟ ಮತ್ತು ನೋವು ಆ ಥರ ಇರುತ್ತೆ. ಮತ್ತು ಲೈಕ್ ಅವ್ರಿಗೆ ಇದು ಅಡ್ವಾನ್ಸ್ ಸ್ಟೇಜ್ಗೆ ಹೋದ್ಮೇಲೆ ಏನಾದರೂ ಒಂದು ಅವಲಂಬನೆ ಬೇಕೇ ಬೇಕು. ಅಂದರೆ ಲೈಕ್ ಒಂದ ವಾಕರ್ ಇರಬೇಕು, ಇಲ್ಲ ಯಾರ ಜೊತೆಗೆ ಹಿಡ್ಕೊಂಡು ನಡೆಸ್ಬೇಕು, ಈ ಥರ ಒಂದು ಸ್ಟೇಜ್ವರೆಗೂ ಇದು ಹೋಗುತ್ತೆ. ಹಿಂಗೆ ಕಂಟಿನ್ಯೂಸ್ ಆಗಿ ಹೋದ್ಮೇಲೆ ಅದು ಆ ಥರ ಅಡ್ವಾನ್ಸ್ ಸ್ಟೇಜ್ ಆಫ್ ರುಮಟಾಯ್ಡ್ ಆರ್ಥರೈಟಿಸಲ್ಲಿ ನಡೆಯೋಕ್ಕೆ ಬರ್ದಿರತಕ್ಕಂಥ ಸ್ಥಿತಿ ಆಗುತ್ತೆ. ಸೊ ಇವರು ಟ್ರೀಟ್ಮೆಂಟ್ ನಾವು ಸ್ಟಾರ್ಟ್ ಮಾಡಿದಾಗ ಫಸ್ಟು ನಾವು ಅಡ್ವೈಸ್ ಮಾಡಿದ್ದು ಬಂದು ಪಥ್ಯ. ಪಥ್ಯ ಅಂತಂದರೆ ಅಂಥ ಡಿಫಿಕಲ್ಟ್ ಪಥ್ಯ ಥರ ಏನಿರಲ್ಲ, ಒಂದು ಬೇಸಿಕ್ ಅವಾಯ್ಡಬಲ್ಸ್ ಒಂದು 5-6 ಐಟಮ್ಸ್ ಬಿಡಬೇಕಾಗತ್ತೆ. ಅದರಲ್ಲಿ ಅವನ್ನೆಲ್ಲ ಬಿಡಿಸಿದ್ವಿ. ಮತ್ತು ಅಡ್ಮಿಷನ್ ಮಾಡ್ಕೊಂಡ್ವಿ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಈ ಬ್ಲಡ್ಡಲ್ಲಿ ಇವು ಫಸ್ಟ್ ಕರಳು ಕೆಟ್ಟಿದೆಯಲ್ವ, ಕರಳು ಕೆಟ್ಟು ಬಂದಿರೋ ಕಾಯಿಲೆ ರುಮಟಾಯ್ಡ್ ಆರ್ಥರೈಟಿಸು. ಕರಳು ಕೆಟ್ಟು ಬಂದಿರತಕ್ಕಂಥ ಕಾಯಿಲೆಗೆ ನಾವು ಕರಳಿಂದಲೇ ಫಸ್ಟು ಶುದ್ಧಿ ಆಗಬೇಕು. ಸೊ ಅದಕ್ಕೆ ಕರಳು ಶುದ್ಧಿಗೆ ಏನು ಬೇಕೋ ಅದನ್ನು ಮೆಡಿಸಿನ್ಸ್ ಎಲ್ಲ ಕೊಟ್ವಿ. ಆಮೇಲೆ ಬ್ಲಡ್ಡಲ್ಲಿ ಆಲ್ರೆಡಿ ಸೇರಿಕೊಂಡಿದೆ ಇವಾಗ.
ಬ್ಲಡ್ ನೋಡಿ, ಇವ್ರಿಗೆ ನಡೆಯೋಕ್ಕೂ ಕೂಡ ಕಷ್ಟ ಆಗ್ತಾಯಿದೆ. ಲೈಕ್ ಅಂದರೆ ಒಬ್ಬರು ಸಪೋರ್ಟ್ ಬೇಕೇ ಬೇಕು, ವಾಕರ್ ಇರಬೇಕು, ಇಲ್ಲ ಅಂತಂದರೆ ಯಾರನ್ನೋ ಒಬ್ರು ಸಪೋರ್ಟ್ಗೆ ಇರಬೇಕು, ಆ ಥರ. ಸೊ ಕರುಳು ಕೆಟ್ಟ ಮೇಲೆ ಬ್ಲಡ್ ಕೆಟ್ಟಿರುತ್ತೆ, ಬ್ಲಡ್ಡನ್ನು ಸರಿ ಮಾಡೋದಕ್ಕೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅದನ್ನು ಕೊಡಬೇಕು ನಾವು. ಆಮೇಲೆ then ಬಂದು ಜಾಯಿಂಟ್ಸ್ಗಳಿಗೆ ಬೇಕಾಗಿರ್ತಕ್ಕಂಥದ್ದೇನು, ನಾವು ಯೂಶಲಿ ಸ್ಮಾಲ್ ಜಾಯಿಂಟ್ಸ್ಗೆ ಇಂಜೆಕ್ಷನ್ಸ್ ಎಲ್ಲ ಸಜೆಸ್ಟ್ ಮಾಡಲ್ಲ. ಶೋಲ್ಡರ್ ಜಾಯಿಂಟ್ಗೆ ಇಂಜೆಕ್ಷನ್ ಕೊಟ್ವಿ, ಶೋಲ್ಡರ್ ಸ್ಟಿಫ್ನೆಸ್ಸು ಮತ್ತು ಪೇಯ್ನ್ ಫ್ರೋಸ್ ಆಗಿತ್ತು, ಅದಕ್ಕೆ ಇಂಜೆಕ್ಷನ್ ಹಾಕಿದ್ವಿ. ಮತ್ತು ಮಂಡಿಗೆ ಇಂಜೆಕ್ಷನ್ಸ್ ಕೊಟ್ವಿ. ಫಸ್ಟ್ ಡೇ ಒಂದು ಇಂಜೆಕ್ಷನ್ನು ಮತ್ತು ಫೋರ್ತ್ ಡೇ ಒಂದು ಇಂಜೆಕ್ಷನ್ನು. ಆದರೆ ನಾವು ಆ್ಯಸ್ ಯೂಶುವಲ್ ಸ್ಟಿರಾಯ್ಡ್ಸ್ ಯೂಸ್ ಮಾಡಲ್ಲ, ಪೇಯ್ನ್ ಕಿಲ್ಲರ್ಸ್ ಯೂಸ್ ಮಾಡಲ್ಲ. ಸೊ ಮತ್ತು ಆ ಒಂದು ರಕ್ತದಲ್ಲಿರ್ತಕ್ಕಂಥ RA factors ಪರ್ಮನೆಂಟಾಗಿ ಕ್ಯೂರ್ ಆಗೋದಕ್ಕೆ ನಾವು ಅದನ್ನು ಟ್ರೀಟ್ಮೆಂಟ್ ಕೊಟ್ವಿ. ನಾವು ಎಷ್ಟೋ ಪೇಷಂಟ್ಸ್ಗಳು ಕೆಲವು ಪ್ರಶ್ನೆ ಕೇಳ್ತಾ ಇರ್ತೀರ, ಇದು ಸರ್ RHEUMATOID ARTHRITIS ಆಗಲಿ ಅಥವಾ ಯಾವುದೇ ನಮ್ಮ ಡಿಸ್ಕ್ ಪೇಯ್ನು ಅಥವಾ ಜಾಯಿಂಟ್ಸ್ ಪೇಯ್ನು, ಮಂಡಿ ನೋವು, ಸರ್ ಇದು ಪರ್ಮನೆಂಟಾಗಿ ಕ್ಯೂರ್ ಆಗುತ್ತಾ ಅಂತ. ಖಂಡಿತವಾಗ್ಲೂ ಇದು ಪರ್ಮನೆಂಟಾಗಿ ಕ್ಯೂರ್ ಆಗುತ್ತೆ, ಪ್ರೊವೈಡೆಡ್ ಅಂತಂದರೆ ಏನು ಕಂಡೀಷನ್ ಅಂತಂದರೆ, ಇದು ಕಾಯಿಲೆ ಯಾವುದೇ ಕಾಯಿಲೆ ಆದರೂ ಬರೋದು ಮೂಲ ಕಾರಣ ಬಂದು ಫುಡ್ಡಿಂದ. ಆ ಫುಡ್ಡಲ್ಲಿ ಏನೋ ಒಂದು ಪಥ್ಯ ಇರುತ್ತೋ ಅದನ್ನು ಅಟ್ಲೀಸ್ಟು ಒಂದು 2-3 ಇಯರ್ಸ್ ಆದರೂ ನಾವು ಮ್ಯಾನೇಜ್ ಮಾಡಬೇಕು. ಒಂದು 2-3 ಇಯರ್ಸ್ ಅದನ್ನು ಅವಾಯ್ಡ್ ಮಾಡಬೇಕು. ಅವಾಯ್ಡ್ ಮಾಡಿಕೊಂಡು ಹೊರಗಡೆ ತಿನ್ನಿ, ಮನೇಲಿ ತಿನ್ನಿ, ನಾವು ಆ ರೆಸ್ಟ್ರಿಕ್ಷನ್ಸ್ ಇಲ್ಲ. ವೆಜಿಟೇರಿಯನ್ನು ನಾನ್ ವೆಜಿಟೇರಿಯನ್ನು ಜಾಸ್ತಿ ರೆಸ್ಟ್ರಿಕ್ಷನ್ಸ್ ಮಾಡೋಕ್ಕೋಗಲ್ಲ. ಮತ್ತು ಮುಖ್ಯವಾಗಿ ಇದು ನಾವು ಬರೋದು ರಿಫೈನ್ಡ್ ಆಯಿಲ್ಸ್ ಸ್ಟಾಪ್ ಮಾಡಿಸ್ತೀವಿ, ಕೋಕೋನಟ್ ಆಯಿಲ್ಸ್ ಇಲ್ಲ ತುಪ್ಪ ಆ ಥರ ಯೂಸ್ ಮಾಡಿಸ್ತೀವಿ. ಅದೆಲ್ಲ ಕಾಮನಾಗಿ ಮಾಡ್ಕೋಬೋದು. ಒಂದು 70-80% ಹೇಳಿರ್ತಕ್ಕಂಥ ಡೇಟ್ ಒಂದು 70-80% ಮಾಡಿದರೆ ಸಾಕು, ಆರಾಮಾಗಿ ಓಡಾಡ್ತಕ್ಕಂಥ ಪೇಯ್ನ್ ಫ್ರೀ ಲೈಫ್ನ ನೀವು ಮಾಡ್ತಕ್ಕಂಥ ಒಂದು ಅವಕಾಶ ಬರುತ್ತೆ. ಸೊ ಇವ್ರಿಗೂ ಕೂಡ ಅದೇ ಥರ ಇಂಜೆಕ್ಷನ್ಸ್ ಎಲ್ಲ ಹಾಕಿದ್ವಿ, ಜೊತೆಗೆ ಕರುಳು ಶುದ್ಧಿ ಮಾಡಿದ್ವಿ, ಪ್ಲಸ್ ರಕ್ತ ಶುದ್ಧಿ ಮಾಡಿದ್ವಿ. ಜಾಯಿಂಟ್ಸ್ಗಳಿಗೆ ಸ್ಟ್ರೆಂಥನಿಂಗು, ಜಾಯಿಂಟ್ಸ್ ಹಳೆ ಜಾಯಿಂಟ್ಸಲ್ಲಿ ಏನೇನೆಲ್ಲ ಇತ್ತೋ ಅದೆಲ್ಲ ಕಲ್ಮಶಗಳನ್ನ ರಿಮೂವ್ ಮಾಡೋದಕ್ಕೆ ಅಂತ ಕೆಲವು ಮಾತ್ರೆಗಳೆಲ್ಲ ಕೊಟ್ವಿ. ಮತ್ತು ಆ ಸ್ಟ್ರೆಂಥನಿಂಗ್ ಮಾಡಿ ಜಾಯಿಂಟ್ ಸ್ಟ್ರೆಂಥನಿಂಗ್ ಮಾಡೋಕ್ಕೋಸ್ಕರ ಇಂಜೆಕ್ಷನ್ಸ್ ಕೊಟ್ವಿ. ಅಷ್ಟೆಲ್ಲ ಕೊಟ್ಟ ಮೇಲೆ ಇವರು ಇಷ್ಟು ಫ್ರೀಯಾಗೆ ನಡೀತಕ್ಕಂಥ ಒಂದು ಅವಕಾಶ ಬಂತು. ಆರಾಮಾಗೆ ಮೂಮೆಂಟ್ ಮಾಡ್ತಾಯಿದ್ದಾರೆ, ಒಂದು 60 to 70% ಆರಾಮಾದರು. ಸೊ ಈ ಥರ ಇಂಪ್ರೂವ್ಮೆಂಟು RHEUMATOID ARTHRITIS ಆಗ್ಬೋದು, ಆಸ್ಟಿಯೋ ಆರ್ಥರೈಟಿಸ್ ಆಗ್ಬೋದು. ಬಟ್ RHEUMATOID ARTHRITIS ಬಂದು severe advanced stage of painful conditions, ಅದನ್ನು ಅನುಭವಿಸೋರಿಗೆ ಗೊತ್ತು. ಆಸ್ಟಿಯೋ ಆರ್ಥರೈಟಿಸ್ ಇರೋರಿಗೆ ಜಸ್ಟ್ ಮಂಡಿ ಅಷ್ಟೇ ಇನ್ವಾಲ್ವ್ ಆಗುತ್ತೆ. RHEUMATOID ARTHRITIS ಇರೋರಿಗೆ ಎಲ್ಲ ಜಾಯಿಂಟ್ಸು, ಎಲ್ಲ, ಯಾಕಂದ್ರೆ ಸಂಧಿವಾತ ಅಂತ ಕರಿತೀವಿ, ಅದು ಎಲ್ಲನೂ ಸಂಧಿಗಳು ಇನ್ವಾಲ್ವ್ ಆಗ್ತವೆ. ಈ ಥರ ಇರ್ತಕ್ಕಂಥವ್ರು ಇಷ್ಟು ಚೆನ್ನಾಗೇ ವಾಸಿಯಾಗಿದ್ದಾರೆ. ಅವರು ಇದೇ ಥರ ಏನು ಪಥ್ಯ ಹೇಳಿದ್ರು ಅದೇ ಪಥ್ಯ ಮಾಡಲಿ, ಅದು ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಇನ್ನೊಂದು ಮ್ಯಾಕ್ಸಿಮಮ್ ಹೇಳ್ಬೇಕಂದ್ರೆ ಇನ್ನೊಂದು 3 ಮಂತ್ಸಲ್ಲಿ ಅವ್ರಿಗೆ ಆಲ್ಮೋಸ್ಟ್ ಒಂದು 90-95% ಆರಾಮಾಗ್ತಾರೆ. ಅದಾದಮೇಲೆ ಯಾವ್ದಾದ್ರು ಒಂದೊಂದು ಜಾಯಿಂಟ್ಸು ಸ್ವಲ್ಪ ಅವಾಗವಾಗ ಪೇಯ್ನ್ ಬರುತ್ತೆ, 1 or 2 days ಇದ್ಬಿಟ್ಟು ಆಟೋಮೆಟಿಕ್ಕಾಗಿ ಕ್ಯೂರ್ ಆಗುತ್ತೆ. ಸೊ ಇವ್ರ ಡಯಾಬಿಟೀಸು ಕೂಡ ಒಳ್ಳೆ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ ಪಥ್ಯ ಮಾಡೋದು. ಯಾಕಂದ್ರೆ ಡಯಾಬಿಟೀಸು ಕೂಡ ಪಥ್ಯದ್ದೇ ಕಾಯಿಲೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಯಾರ್ಯಾರಿಗೆಲ್ಲ ಜಾಯಿಂಟ್ ಪೇನ್ ಇದೆಯೋ ಅವ್ರಿಗೆ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಒಂದು ಧನ್ಯವಾದಗಳನ್ನ ಹೇಳ್ತೀನಿ ಸ್ನೇಹಿತರೆ. Thank you.